ದೇಶದ ಅತಿದೊಡ್ಡ ಕರಾಟೆ ಶಾಲೆ ಎನಿಸಿಕೊಂಡಿರುವ OSK federation of India ಮಹಿಳೆಯರಿಗಾಗಿ ರಕ್ಷಣಾತ್ಮಕ ಕೌಶಲ್ಯಗಳನ್ನು ಕಲಿಸಿಕೊಡುವ ಕೆಲಸ ಮಾಡುತ್ತಾ ಬಂದಿದ್ದು, ಸತತ 30 ವರ್ಷಗಳಿಂದಲೂ ಮಹಿಳೆಯರಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ವಿಶೇಷ. ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ನಡೆದ ಈ ಕೌಶಲ್ಯ ಅಭಿವೃದ್ಧಿ ಯೋಜನೆ ಕಾರ್ಯಕ್ರಮ ಸುಮಾರು 10ಕ್ಕೂ ಹೆಚ್ಚು ಕೌಶಲ್ಯಗಳ ಜೊತೆ ಟೈಲ್ಸ್ ಬ್ರೇಕಿಂಗ್ನಂತಹ ಅಪಾಯಕಾರಿ ಕೌಶಲ್ಯಗಳನ್ನು ಕೂಡ ಮಹಿಳೆಯರಿಂದಲೇ ಮಾಡಿಸುವ ಮೂಲಕ ಈ ಬಗ್ಗೆ ಮಹಿಳೆಯರಲ್ಲಿ ಇದ್ದ ಆತಂಕವನ್ನು ದೂರ ಮಾಡಲಾಯಿತು. ವಿಶೇಷವಾಗಿ ಮಹಿಳೆಯರಿಗಂತೂ ಕರಾಟೆ ಕಲಿತುಕೊಂಡರೆ ಸಿಗುವ ಲಾಭಗಳೇ ಅಧಿಕ. ಮಹಿಳೆಯರ ರಕ್ಷಣೆ ವಿಚಾರದಲ್ಲಿ ಕರಾಟೆಯನ್ನು ಕಲಿತುಕೊಂಡರೆ ಅಪಾಯದ ಸನ್ನಿವೇಶಗಳಲ್ಲಿ ಸಮಸ್ಯೆಗಳಿಂದ ಪಾರಾಗಬಹುದು. ಆದರೆ ಅದಕ್ಕಾಗಿ ಸೂಕ್ತ ತರಬೇತಿ ಪಡೆದುಕೊಳ್ಳುವುದು ಅಗತ್ಯ. ಈ ಕುರಿತು ಓಎಸ್ಕೆ ಫೆಡರೇಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾದ ಶ್ರೀ ಸುರೇಶ್ ಕೆಣಿಚೇರ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು. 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 ಸಿದರು. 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 ಸಿದರು.
ನಾನು ಪವಿತ್ರ ಅಂತ. ಸೊ ಈ OSK federation ನನಗೆ ಸುಮಾರು ವರ್ಷದಿಂದ ಗೊತ್ತಿದೆ. So I think 4 or 5 years back ಇದೇ ಥರ ವುಮೆನ್ಸ್ ಡೇಗೆ ನಮ್ಮನ್ನು ಹಿಂಗೆ ಕರೆದಿದ್ರು. ಅವಾಗಲೂ ನಾವು ಇದೇ ಥರ ಟೈಲ್ಸ್ ಎಲ್ಲ ಹೊಡೆದಿದ್ವಿ. ಸೊ it was like ಇವಾಗೂ ಅಷ್ಟೇ, like I got received message, ಹೀಗೀಗೆ ವುಮೆನ್ಸ್ ಡೇಗೆ ಈ ಥರ ಸೆಲ್ಫ್ ಡಿಫೆನ್ಸ್ ಹೇಳಿಕೊಡ್ತಾರೆ ಅಂತ. ಸೊ ಹಾಗೆ ಇವತ್ತು ಎಕ್ಸಾಮ್ಸ್ ನಡೀತಾ ಇದೆ, ಆದರೂ ನಾವು we didn't want to miss it. So ಇವತ್ತು ನಾವು ಅದೇ ಎಲ್ಲರೂ ಸೇರ್ಕೊಂಡು ಅದೇ ಸುಮಾರು ನಮಗೆ ಸೆಲ್ಫ್ ಡಿಫೆನ್ಸ್ ಎಲ್ಲ ಹೇಳಿಕೊಟ್ರು, ವೇರಿಯಸ್ ಫಾರ್ಮ್ಸ್ ಹೇಳಿಕೊಟ್ರು, ಯಾವ ಥರ ನಾವು ಮುಂದಕ್ಕೆ ಯಾರಾದರೂ ನಮಗೆ anything, if they come and do anything to us, so we know ನಾವೇನು ಮಾಡ್ಬೋದು ಅಂತ ಸ್ವಲ್ಪ ವೇರಿಯೇಷನ್ಸ್ ಎಲ್ಲ ಹೇಳಿಕೊಟ್ಟಿದ್ದಾರೆ.
ನನ್ನ ಹೆಸರು ಅಂಕಿತಾ ಅಂದ್ಬಿಟ್ಟು. ನನ್ನ ಮಗ ಸುಮಾರು ವರ್ಷದಿಂದ, ಆಲ್ಮೋಸ್ಟ್ 6 ಇಯರ್ಸಿಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಫಸ್ಟು OSK ಅಂತ ತಿಳಿದಾಗ ಕರಾಟೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಐಡಿಯಾ ಇರಲಿಲ್ಲ. ಇಲ್ಲಿ ಸೇರಾದ್ಮೇಲೆ ಆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿರೋದಾಗಲಿ, ಫೋಕಸ್ ಆಗಲಿ, ಕಾನ್ಸಂಟ್ರೇಷನ್ ಆಗಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅದು I cannot tell. ಈ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿರೋ ಸರ್ಗೆ ತುಂಬ thanks.
ವಂದನಾ ಅಂತ. ಸೊ ಫಸ್ಟ್ ಟೈಮ್ ನಾವು ಇದ್ರ ಬಗ್ಗೆ ಕೇಳಿದಾಗ ಇದೇನು ಅನಿಸ್ತಿತ್ತು. ಬಟ್ ಇವತ್ತು ಬಂದು ನೋಡಿದಾಗ ನಂಗೆ ಅನ್ಸುತ್ತೆ, ನಾನು ಇದು ಮಿಸ್ ಮಾಡಿದಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಒಂದು ಸೆಲ್ಫ್ ಡಿಫೆನ್ಸ್ ಕಲಿಬೋದು. It's an encouragement to all the women. ಒಂದು ಕ್ಲಾಸಾರು ಅಟ್ಲೀಸ್ಟ್ ಒಂದು ಸೆಷನ್ ತಿಳ್ಕೊಳ್ಳಿ. It is not about strength, it's mostly about skills. ನಿಮಗೆ ಸ್ಕಿಲ್ ಇದ್ದರೆ ಸಾಕು. ನಾನು ಸಣ್ಣಕ್ಕಿದ್ದೀನಿ ಅಥವಾ ದಪ್ಪಕ್ಕಿದ್ದೀನಿ ಅನ್ನೋದು ಲೆಕ್ಕ ಅಲ್ಲ. ನಾವು ಯಾವ ಸ್ಕಿಲ್ ಗೊತ್ತಿದ್ದರೆ, ಎಲ್ಲಿ ಹೊಡಿಬೇಕು, ಇಲ್ಲಿ ಹೊಡಿಬೇಕು ಅಥವಾ ಇಲ್ಲಿ ಹೊಡಿಬೇಕು, ಕರೆಕ್ಟಾಗಿ ಗೊತ್ತಿದ್ದರೆ, ಅಷ್ಟಿದ್ರೆ ಸಾಕು. ನಿಮಗೆ ಶಕ್ತಿ ಇರಬೇಕು. ನೀವು ಸುಸ್ತಾಗಿದ್ರೂ ಟೆಕ್ನಿಕ್ ಗೊತ್ತಿದ್ದರೆ ನಿಮ್ಗೆ ಗೊತ್ತಾಗುತ್ತೆ. And I really thank OSK for providing this opportunity for us to learn something.
I'm Vinny and I'm Hian's mother. My son is with this federation, OSK Federation, since 6 years. And I cannot say the changes, the transformation, the confidence OSK has got in him is amazing. The discipline he has got coming here is mind-blowing, and I would really like to tell all the parents that if you're planning to put your kids for self-defense, this is one of the best organization I have come across. I'm very proud that my son has been a part of this organization. He was part of Okinawa tournament, which just happened last year, and the efforts that had been put by OSK Federation, the training, the confidence, the arrangements they had done for the kids, it was just amazing. We as a parents were very happy, very proud of it. And when I talked to for myself today on this event, I feel very proud. I feel very confident that I'm here, and I'm great that I did not miss out on this opportunity.